ನಮಸ್ಕಾರ, welcome to economics classes. ನನ್ನ ಹೆಸರು Siddesh ಹುಲ್ಬಾಳಿ ಅಂತ. ಪ್ರಥಮವಾಗಿ ಚ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊತಾ ಇಂದಿನ ಅರ್ಥಶಾಸ್ತ್ರದ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರದ ವಿಷಯ ತೆಗೆದುಕೊಂಡಿರ್ತಕ್ಕಂಥದ್ದು ಅನುಭೋಗಿಯ ಕ್ರಿಯೆ ನಿರ್ಧಾರಕ ಅಂಶಗಳು. ಅಂದರೆ ಅನುಭೋಗ ಕ್ರಿಯೆಯಲ್ಲಿ ನಿರ್ಧಾರಕ ಅಂಶಗಳು ಏನೇನು ಬರ್ತಾವೆ? ಅನುಭೋಗ ಕ್ರಿಯೆ ನಿರ್ಧಾರಕ ಅಂಶಗಳನ್ನು ಪ್ರಥಮವಾಗಿ ತೆಗೆದುಕೊಂಡದಲ್ಲಿ ಬರ್ತಕ್ಕಂಥದ್ದು ಒಂದನೇದು ಆದಾಯ. ಒಬ್ಬ ವ್ಯಕ್ತಿಯ ಆದಾಯದ ಪ್ರಮಾಣ ಕೂಡ ಅಧಿಕವಾಗಿತ್ತಂದ್ರೆ ಒಂದು ಅನುಭೋಗದ ಪ್ರಮಾಣ ಕೂಡ ಅಧಿಕವಾಗಿರ್ತದೆ. ಅದೇ ರೀತಿ ಅವನ ಆದಾಯದ ಪ್ರಮಾಣ ಕಡಿಮೆ ಆಗ್ತಾ ಬಂತಂದ್ರೆ ಅಲ್ಲಿ ಅನುಭೋಗದ ಕ್ರಿಯೆ ಕೂಡ ಕಡಿಮೆ ಇರ್ತದ ಅಂತ ಹೇಳ್ತಾರೆ. ಅಂದ್ರೆ ಅನುಭವ ಕ್ರಿಯೆ ಅಂದ್ರೆ ಖರ್ಚು ವೆಚ್ಚಗಳು. ಈಗ ಯಾವುದೇ ಒಬ್ಬ ವ್ಯಕ್ತಿ ಆದಾಯದ ಪ್ರಮಾಣ ಅಧಿಕವಾಗಿತ್ತಂದ್ರೆ ಖರ್ಚು ವೆಚ್ಚದ ಪ್ರಮಾಣ ಕೂಡ ಸ್ವಲ್ಪ ಹೆಚ್ಚಿರ್ತದೆ ಮತ್ತು ಅನುಭವ ಕ್ರಿಯೆ ಕೂಡ ಅಧಿಕವಾಗಿರ್ತದೆ. ಆದಾಯದ ಪ್ರಮಾಣನ ಕಡಿಮೆ ಆಗ್ತಾ ಬಂತಂದ್ರೆ ಅವನ ಖರ್ಚು ವೆಚ್ಚದ ಪ್ರಮಾಣ ಕೂಡ ಕಡಿಮೆ ಆಗ್ತಾ ಬರ್ತದೆ. ಹಾಗಾಗಿ ಅನುಭವ ಕ್ರಿಯೆ ನಿರ್ಧಾರಕ ಅಂಶಗಳಲ್ಲಿ ಪ್ರಥಮವಾಗಿ ಇರ್ತಕ್ಕಂಥದ್ದು ಯಾವುದ್ರಿ? ಆದಾಯ. ಯಾವುದೇ ಒಬ್ಬ ವ್ಯಕ್ತಿಯ ಆದಾಯ ಅಥವಾ ವೇತನ ಹೆಚ್ಚಿತ್ತಂದ್ರೆ ಅನುಭವ ಕ್ರಿಯೆ ಕೂಡ ಚೆನ್ನಾಗಿರ್ತದೆ. ಅದೇ ರೀತಿ ಖರ್ಚು ವೆಚ್ಚ ಕೂಡ ಒಂದು ಅಧಿಕವಾಗಿರ್ತದೆ. ಹಾಗಾಗಿ ಪ್ರಥಮವಾಗಿ ಬರ್ತಕ್ಕಂಥದ್ದೇ ಆದಾಯ. ಇನ್ನು ಎರಡನೇ ತೆಗೆದುಕೊಂಡ್ರೆ ನಿರ್ಧಾರಕ ಅಂಶಗಳನ್ನು ಸಂಪತ್ತಿನ ಹಂಚಿಕೆ ಅಂತ ಕರಿತೀವಿ. ಈಗ ಪ್ರತಿಯೊಬ್ಬ ವ್ಯಕ್ತಿಗೂ ಸಂಪತ್ತಿನ ಹಂಚಿಕೆ ಸಮ ಪ್ರಮಾಣದಲ್ಲಾಗಿತ್ತಂದ್ರೆ ಅಲ್ಲಿ ಅನುಭವ ಕ್ರಿಯೆ ಕೂಡ ಚೆನ್ನಾಗಿರ್ತದೆ. ಕೇವಲ ಸಂಪತ್ತು ಶ್ರೀಮಂತರ ಕೈಯಲ್ಲಿತ್ತು ಅಥವಾ ಶ್ರೀಮಂತ ವರ್ಗಕ್ಕೆ ಮಾತ್ರ ಸೀಮಿತವಾಗಿತ್ತಂದ್ರೆ ಅಲ್ಲಿ ಸಂಪತ್ತಿನ ಅಹಂಚಿಕೆ ಕಂಡು ಬಂತಂದ್ರೆ ಅನುಭೋಗದ ಪ್ರಕ್ರಿಯೆ ಕೂಡ ಕಡಿಮೆ ಇರ್ತದೆ. ಯಾವ ವ್ಯಕ್ತಿ ಕಡೆ ಸಂಪತ್ತಿನ ಹೆಚ್ಚಿರ್ತದೆ, ಸಂಪತ್ತಿನ ಸಮಾನ ಹಂಚಿಕೆ ಕಂಡು ಬರ್ತದೆ, ಅಲ್ಲಿ ಅನುಭವ ಕ್ರಿಯೆ ಕೂಡ ಚೆನ್ನಾಗಿ ಕಂಡು ಬರ್ತದೆ. ಸಂಪತ್ತು ಕೇವಲ ಶ್ರೀಮಂತ ವರ್ಗಗಳ ಕೈಯಲ್ಲಿ ಇತ್ತಂದ್ರೆ ಬಡವರು ಬಡವರಾಗಿ ಉಳಿತಾರೆ, ಶ್ರೀಮಂತರು ಶ್ರೀಮಂತರಾಗ್ತಾನೆ ಹೋಗ್ತಾರೆ. ಹಾಗಲ್ಲಿ ಅನುಭೋಗದ ಕ್ರಿಯೆಯಲ್ಲಿ ಬಹಳ ಬದಲಾವಣೆಗಳಾಗ್ತವೆ. ಅದಕ್ಕೆ ಕಾರಣ ಸಂಪತ್ತಿನ ಹಂಚಿಕೆ ಕೂಡ. ಇನ್ನು ಅದೇ ರೀತಿ ಮುಂದುವರೆದ ಮೂರನೇದು ಕೂಡ ತೆಗೆದುಕೊಂಡ್ರೆ ತೆರಿಗೆ ನೀತಿ. ಈ ಸರ್ಕಾರ ಕೂಡ ಮೇಲಿಂದ ಮೇಲೆ ತೆರಿಗೆ ನೀತಿಗಳನ್ನು, ತೆರಿಗೆಯನ್ನು ಭಾರವನ್ನು ಹೆಚ್ಚಿಸ್ತಾ ಹೋತಂದ್ರೆ ಅನುಭೋಗ ಕ್ರಿಯೆ ಕಡಿಮೆ ಆಗ್ತಾ ಬರ್ತದೆ. ಯಾಕಂದ್ರೆ ತೆರಿಗೆ ಮೇಲಿಂದ ಮೇಲೆ ಟ್ಯಾಕ್ಸ್ಗಳನ್ನು ಹೆಚ್ಚು ಮಾಡೋದಾಗಲಿ, ಉದಾಹರಣೆ ಪೆಟ್ರೋಲ್ ಟ್ಯಾಕ್ಸ್ ಆಗಲಿ, ಅದು ಪೆಟ್ರೋಲ್ ತೆರಿಗೆಗಳಾಗಲಿ, ಅಥವಾ ನಮ್ಮ ದಿನಬಳಕೆ ವಸ್ತುಗಳ ಮೇಲೆ ಆಗ್ತಕ್ಕಂಥ ತೆರಿಗೆಗಳಾಗಲಿ, ಇದು ಹೆಚ್ಚು ಕಡಿಮೆ ಆಗ್ತಾ ಹೋದಂದ್ರೆ ಅಲ್ಲಿ ಅನುಭೋಗದ ಪ್ರಕ್ರಿಯೆ ಕೂಡ ಏನಾಗ್ತದೆ, ಹೆಚ್ಚು ಕಡಿಮೆ ಆಗ್ತಾ ಬರ್ತದೆ. ಯಾಕಂದ್ರೆ ಸರಕುಗಳ ಬೆಲೆ ಏರ್ತಾ ಹೋಗ್ಬಿಟ್ಟು ಅಂದ್ರೆ ಖರೀದಿ ಪ್ರಮಾಣ ಕಡಿಮೆ ಆಗ್ತಾ ಬರ್ತದೆ. ಅದಕ್ಕೆ ಮುಖ್ಯ ಕಾರಣ ಕೂಡ ತೆರಿಗೆ. ತೆರಿಗೆ ಕೂಡ ತೆರಿಗೆ ನೀತಿ ಕೂಡ ಮೇಲಿಂದ ಮೇಲೆ ಬದಲಾವಣೆ ಆಗ್ತಾ ಹೋತಂದ್ರೆ ಅಲ್ಲಿ ಅನುಭೋಗದ ಪ್ರಕ್ರಿಯೆಯಲ್ಲಿ ಕೂಡ ವ್ಯತ್ಯಾಸತೆ ಆಗ್ತದೆ. ತೆರಿಗೆ ಪ್ರಮಾಣ ಕಡಿಮೆ ಆಗ್ತಾ ಬಂತು, ಅನುಭವ ಕ್ರಿಯೆ ಹೆಚ್ಚಾಗ್ತಾ ಹೋಗ್ತದೆ. ತೆರಿಗೆ ಪ್ರಮಾಣನ ಅಧಿಕ ಆಗ್ತಾ ಬಂತಂದ್ರೆ ಅನುಭೋಗಿ ಪ್ರಮಾಣ ಕೂಡ ಏನಾಗ್ತೈತಿ, ಅನುಭೋಗದ ಕ್ರಿಯೆ ಕೂಡ ಕಡಿಮೆ ಆಗ್ತಾ ಬರ್ತದೆ. ಹಾಗಾಗಿ ತೆರಿಗೆ ನೀತಿ ಕೂಡ ಏನು ಅನುಭೋಗಿ ಕ್ರಿಯೆ ಒಂದು ಪ್ರಮುಖ ನಿರ್ಧಾರಕವಾಗಿ ಕಂಡು ಬರ್ತದ ಅಂತ ಹೇಳ್ಬೋದು. ಇನ್ನು ಬೆಲೆಗಳು, ಈಗ ಸರಕು ಸೇವೆಗಳ ಬೆಲೆಗಳಲ್ಲೂ ಕೂಡ ವ್ಯತ್ಯಾಸತೆ ಆಗ್ತಾ ಹೋತಂದ್ರೆ ಅನುಭೋಗ ಕ್ರಿಯೆಯಲ್ಲಿ ಕೂಡ ವ್ಯತ್ಯಾಸತೆ ಆಗ್ತಾ ಬರ್ತದೆ. ಮೇಲಿಂದ ಮೇಲೆ ಬೆಲೆಗಳು ಹೆಚ್ಚಾಗೋದಾಗಲಿ, ಬೆಲೆಗಳ ಪ್ರಮಾಣ ಏರಿಕೆ ಭಾಳ ಕಂಡು ಬಂತಂದ್ರೆ ಅಲ್ಲಿ ಸರಕು ಸೇವೆಗಳ ಕೊಂಡುಕೊಳ್ಳುವ ಪ್ರಮಾಣ ಕಡಿಮೆ ಆಗ್ತಾ ಬರ್ತದೆ. ಬೆಲೆಗಳನ್ನು ಕಡಿಮೆ ಇದ್ದು ಅಂದ್ರೆ ಸರಕು ಸೇವೆಗಳ ಕೊಂಡುಕೊಳ್ಳುವ ಪ್ರಮಾಣ ಅಧಿಕವಾಗಿರ್ತದ ಅಂತ ಹೇಳ್ಬೋದು. ಹಾಗಾಗಿ ಬೆಲೆ ಅನ್ನೋದು ಕೂಡ ಬಹಳ ಮುಖ್ಯವಾಗಿರ್ತದೆ ಇಲ್ಲಿ ಅನುಭೋಗ ಕ್ರಿಯೆ ನಿರ್ಧಾರಕ ಅಂಶಗಳಲ್ಲಿ. ಅದೇ ರೀತಿ ತೆಗೆದುಕೊಂಡ್ರೆ ಇನ್ನೊಂದು ಅಂಶ ಅಂದ್ರೆ ಬಡ್ಡಿ ದರ.
ಉದಾಹರಣೆಗೆ ನಮ್ಮದು ಬಡ್ಡಿ ದರ ಅಧಿಕವಾಗಿ ಸಿಗ್ತಾ ಇತ್ತು ಅಂದ್ರೆ ನಾವೇನು ಮಾಡ್ತೀವಿ, ಉಳಿತಾಯದ ಪ್ರಮಾಣ ಹೆಚ್ಚು ಮಾಡ್ತಾ ಬರ್ತೀವಿ. ಯಾಕಂದ್ರೆ ಉಳಿತಾಯ ಹೆಚ್ಚು ಮಾಡ್ತಾ ನಾವು ಬಡ್ಡಿ ವ್ಯವಹಾರಕ್ಕಾಗಿ ಅಥವಾ ಬಡ್ಡಿಯ ಹಣದ ಆಸೆಗಾಗಿ ಏನು ಮಾಡ್ತೀವಿ, ಬಡ್ಡಿ ರೂಪದಲ್ಲಿ ಹಣವನ್ನು ಬಿಡ್ತಾ ಹೋಗ್ತೀವಿ. ಯಾವಾಗ ಬಡ್ಡಿ ದರ ಅಧಿಕವಾಗಿತ್ತಂದ್ರೆ. ಬಡ್ಡಿ ದರನ ಕಡಿಮೆ ಇತ್ತಂದ್ರೆ ಅಲ್ಲಿ ಅನುಭೋಗದ ಪ್ರಕ್ರಿಯೆ ಹೆಚ್ಚಿರ್ತದೆ ಮತ್ತು ಅನುಭೋಗಕ್ಕಾಗಿ ಹಣವನ್ನು ಖರ್ಚು ಹೆಚ್ಚು ಮಾಡ್ತಾ ಬರ್ತೀವಿ ಯಾವಾಗ ಬಡ್ಡಿ ದರ ಕಡಿಮೆ ಇತ್ತಂದ್ರೆ. ಹಾಗಾಗಿ ಬಡ್ಡಿ ದರ ಕೂಡ ಏನು ಅನುಭವ ಕ್ರಿಯೆ ನಿರ್ಧಾರಕ ಒಂದು ಅಂಶವಾಗಿ ಕಂಡು ಬರ್ತದೆ. ಇನ್ನು ವಸ್ತುಗಳ ಲಭ್ಯತೆ, ಈಗ ಯಾವುದೇ ಒಂದು ವಸ್ತು ಯಥೇಚ್ಛವಾಗಿ ಲಭ್ಯ ಇತ್ತಂದ್ರೆ ಅನುಭೋಗದ ಪ್ರಕ್ರಿಯೆ ಕೂಡ ಚೆನ್ನಾಗಿರ್ತದೆ, ಅನುಭೋಗಿ ಕ್ರಿಯೆ ಕೂಡ ಅಲ್ಲಿ ಏನಾಗ್ತೈತಿ, ಸರಕು ಸೇವೆಗಳನ್ನು ಕೊಂಡುಕೊಳ್ಳೋಕೆ ಹೆಚ್ಚಿರ್ತದೆ. ವಸ್ತುಗಳ ಅಲಭ್ಯತೆ ಹೆಚ್ಚು ಕಂಡು ಬಂತಂದ್ರೆ ಅಲ್ಲಿ ಅನುಭೋಗದ ಕ್ರಿಯೆ ಕೂಡ ಕಡಿಮೆ ಆಗ್ತಾ ಬರ್ತದೆ. ಇದು ವಸ್ತುಗಳ ಲಭ್ಯತೆಯಲ್ಲೂ ಕೂಡ ಕಂಡು ಬರ್ತಕ್ಕಂಥದ್ದು. ಇದು ಒಂದು ಕೂಡ ನಿರ್ಧಾರಕ. ಇನ್ನು ಸಾಲದ ಸೌಲಭ್ಯ ಅಂತ ತೋತೀವಿ. ಈಗ ಗ್ರಾಹಕರಿಗೆ ಅಥವಾ ಜನಸಾಮಾನ್ಯರಿಗೆ ಸಾಲದ ಸೌಲಭ್ಯ ಅಧಿಕವಾಗಿ ಸಿಗ್ತಾ ಇತ್ತಂದ್ರೆ ಅನುಭೋಗ ಕ್ರಿಯೆ ಕೂಡ ಚೆನ್ನಾಗಿರ್ತದೆ, ಅನುಭೋಗ ಕ್ರಿಯೆ ಕೂಡ ಅಧಿಕವಾಗ್ತಾ ಹೋಗ್ತದೆ. ಸಾಲದ ಸೌಲಭ್ಯನ ಕಡಿಮೆ ಆಗ್ತಾ ಬಂತಂದ್ರೆ ಅಲ್ಲಿ ಅನುಭೋಗದ ಪ್ರಕ್ರಿಯೆ ಕೂಡ ಏನಾಗ್ತದೆ, ಸರಕು ಸೇವೆಗಳನ್ನು ಕೊಂಡುಕೊಳ್ಳೋ ಪ್ರಕ್ರಿಯೆ ಕಡಿಮೆ ಆಗ್ತಾ ಬರ್ತದೆ. ಅದಕ್ಕೆ ಮುಖ್ಯ ಕಾರಣ ಕೂಡ ಸಾಲದ ಲಭ್ಯತೆ. ಸಾಲ ಅನ್ನೋದು ಕೂಡ ಇಲ್ಲಿ ನಮಗೆ ಹೆಚ್ಚು ಪ್ರಾಮುಖ್ಯತೆ ಹೊಂದಿರ್ತದೆ. ಇನ್ನು ಪ್ರಚಾರ ಮತ್ತು ಮಾರಾಟದ ತಂತ್ರ ಅಂತ ಹೋಗ್ತಾರೆ. ಈಗ ವ್ಯಾಪಾರ ವ್ಯವಹಾರ ಮಾಡಬೇಕಾದ್ರೆ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಏನು ಮಾಡ್ತಾನೆ, ತನ್ನದೇ ಆದಂಥ ಸರಕು ಸೇವೆಗಳನ್ನು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡ್ಬೇಕಾದ್ರೆ ಅದರದ್ದೇ ಆದಂಥ ಪ್ರಚಾರಗಳಾಗಲಿ, ಮಾರಾಟ ತಂತ್ರಗಳಾಗಲಿ ಇವನ್ನೆಲ್ಲ ಉಪಯೋಗಿಸ್ಕೊಳ್ತಾರೆ. ಇದನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ಗ್ರಾಹಕರಲ್ಲಿ ಪ್ರಮಾಣದಲ್ಲಿ ಕೂಡ ಹೆಚ್ಚು ಕಡಿಮೆ ಆಗ್ತದೆ. ಉದಾಹರಣೆ ಅಡ್ವರ್ಟೈಸ್ಮೆಂಟ್ ಕೊಡೋದಾಗಲಿ, ಪೇಪರಲ್ಲಿ ಕೊಡೋದಾಗಲಿ, ಆಮೇಲೆ ಅದನ್ನು ಟಿ ವಿಗಳಲ್ಲಿ ಪ್ರಚಾರ ಮಾಡ್ತಕ್ಕಂಥದ್ದಾಗಲಿ, ಇದನ್ನೆಲ್ಲ ಮಾಡೋದ್ರಿಂದ ಗ್ರಾಹಕರನ್ನು ಕೂಡ ಏನು ಮಾಡ್ತಾವೋ ಸೆಳಿತಾವೆ. ಯಾವುದ್ರಿ, ಮಾರುಕಟ್ಟೆಯಲ್ಲಿ ಮಾಡ್ತಕ್ಕಂಥ ಪ್ರಚಾರಗಳಾಗಲಿ, ಮಾರಾಟದ ತಂತ್ರಗಳಾಗಲಿ, ಇದು ಕೂಡ ಏನು ಒಂದು ಪ್ರಮುಖ ನಿರ್ಧಾರಕ. ಇನ್ನು ಜನಸಂಖ್ಯೆ ಅಂಶಗಳನ್ನು ತೆಗೆದುಕೊಂಡ್ರೆ, ಈ ಉದಾಹರಣೆ ನಮ್ಮ ಭಾರತವನ್ನು ತೆಗೆದುಕೊಂಡ್ರೆ ಜನಸಂಖ್ಯೆ ಪ್ರಮಾಣ ಅಧಿಕವಾಗೈತೆ. ಜನಸಂಖ್ಯೆ ಪ್ರಮಾಣ ಹೆಂಗೆ ಅಧಿಕವಾಗಿರ್ತದೆ ಹಂಗೆ ಅನುಭೋಗದ ಕ್ರಿಯೆ ಕೂಡ ಅಧಿಕವಾಗ್ತಾ ಹೋಗ್ತದೆ. ಯಾಕಂದ್ರೆ ಆಹಾರ ಬೇಕು, ಮೂಲಭೂತ ಸೌಕರ್ಯಗಳು ಬೇಕು, ಉದ್ಯೋಗಾವಕಾಶ ಬೇಕು, ಬಟ್ಟೆ ಬೇಕು, ಅವ್ರಿಗೆಲ್ಲ ಸರಕು ಸೇವೆಗಳು ಅಧಿಕವಾಗಿ ಬೇಕಾ ಹೋಗ್ತಾವೆ. ನಮಗೆ ನಮ್ಮಲ್ಲಿ ಭಾರತವನ್ನು ಅಷ್ಟೇ ತೆಗೆದುಕೊಂಡು ಜನಸಂಖ್ಯೆ ಪ್ರಮಾಣ ಅಂದರೆ ಯುವಕರ ಸಂಖ್ಯೆ ಹೆಚ್ಚದ. ಅದೇ ರೀತಿ ವಯೋವೃದ್ಧರದಾರ, ಸ್ತ್ರೀಯರದಾರ, ಪುರುಷರದಾರ, ಎಲ್ಲರಿಗೂ ಕೂಡ ಏನು ಸರಕು ಸೇವೆಗಳು ಬೇಕು. ಹಾಗಾಗಿ ಅನುಭವ ಕ್ರಿಯೆ ಕೂಡ ಅಲ್ಲಿ ಅಧಿಕವಾಗಿ ಕಂಡು ಬರ್ತದೆ. ಎಲ್ಲೇ ಜನಸಂಖ್ಯೆ ಅಂಶ ಅಧಿಕವಾಗಿತ್ತಂದ್ರೆ ಅದು ಕೂಡ. ಇನ್ನು ಅನಿರೀಕ್ಷಿತ ಲಾಭ ನಷ್ಟಗಳು, ಉದಾಹರಣೆಗೆ ನಮ್ಮದು ಉದ್ಯಮ ಸಂಸ್ಥೆ ಇತ್ತು, ಈ ವರ್ಷ ಹೆಚ್ಚಿನ ಲಾಭ ಆಯಿತು, ಹೆಚ್ಚಿನ ಆದಾಯ ಬರ್ತಾ ಹೋತಂದ್ರೆ ಅನುಭೋಗದ ಪ್ರಮಾಣ ಕೂಡ ಅಧಿಕವಾಗಿರ್ತದೆ. ಏನೋ ನಷ್ಟ ಆಯಿತು, ಆವಾಗ ನಮ್ದು ಅನುಭೋಗದ ಪ್ರಮಾಣ ಕಡಿಮೆ ಆಗ್ತಾ ಬರ್ತದೆ. ಯಾಕಂದ್ರೆ ಅನಿರೀಕ್ಷಿತ ಲಾಭ ನಷ್ಟಗಳು. ಯಾಕಂದ್ರೆ ಈಗ ನಮ್ಮದು ಇರತಕ್ಕಂಥ ಕೈಗಾರಿಕೆ ವ್ಯವಹಾರ ಒಂದು ವರ್ಷ ಇದ್ದಿದ್ದು ಇನ್ನೊಂದು ವರ್ಷ ಇರಂಗಿಲ್ಲ. ಒಂದು ವರ್ಷ ಲಾಭ ಆಗ್ಬೋದು, ಒಂದು ವರ್ಷ ನಷ್ಟ ಆಗ್ಬೋದು. ಹಾಗಾಗಿ ಇಲ್ಲಿ ಅನಿರೀಕ್ಷಿತ ಲಾಭ ನಷ್ಟಗಳ ಮುಖಾಂತರ ಕೂಡ ಏನಾಗ್ತದೆ, ಅನುಭೋಗ ಕ್ರಿಯೆ ನಿರ್ಧಾರಕ ಅಂಶಗಳು ಕಂಡು ಬರ್ತಾವ ಅಂತ ಹೇಳ್ಬೋದು. ಈ ರೀತಿಯಾಗಿ ನಾವು ಕೊಟ್ಟಂಥ ಮಾಹಿತಿ ಇದು ಸಂಕ್ಷಿಪ್ತ. ಇದ್ಯಾವುದು ಅನುಭೋಗ ಕ್ರಿಯೆನ ನಿರ್ಧಾರಕ ಅಂಶಗಳು. ಇಷ್ಟು ಒಂದು ಸಂಕ್ಷಿಪ್ತ ಮಾಹಿತಿ ನಿಮಗಿದು ಉಪಯುಕ್ತ ಆಗೈತೆ ಅನ್ಕೋತೀನಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದ್ದರಿಂದ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊತಾ ಇಂಥ ವಿಡಿಯೋಗಳಿಗಾಗಿ ಪ್ರೋತ್ಸಾಹ ಇರಲಿ ಅಂತ ಹೇಳ್ತಾ ನನ್ನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.